ನಾನು ಆಪರೇಷನ್ ಮಾಡಿಸ್ಬೇಕಂದ್ರೆ ಡಾಕ್ಟ್ರು, ಈ ಉಳುಕಿಡ್ಕೊಂಬಿಟ್ಟು ಕಾಲು ಆಪರೇಷನ್ ಮಾಡ್ಬೇಕಂದ್ರೆ ಡಾಕ್ಟ್ರು, ನಾವು ಮಾಡಿಸ್ಕೊಂಡಿಲ್ಲ. ಆಮೇಲೆ ನರ ಉರುಳ್ಬಿಟ್ಟೈತೆ, ಮಾಡಬೇಕಂದ್ರೆ 1.5 ಲಕ್ಷ ಕೇಳಿದ್ರು. ನಾವು ಮಾಡಿಸ್ಕೊಳಲ್ಲ ಅಂತ ಬಿಟ್ಟು ಮನೆಗೆ ಬಂದ್ಬಿಟ್ರಿ. ಮನೆಗೆ ಬಂದಾದಮೇಲೆ ಫೋನಲ್ಲಿ ಚೆಕ್ ಮಾಡಿ ಯೂಟ್ಯೂಬಲ್ಲಿ ನೋಡಿದ್ರಿ ನಾವು. ಅಮ್ಮ, ನಾನು ಏನೇ ಕಷ್ಟ ಆಗಲಿ ಅಲ್ಲಿಗೆ ಬಂದು ನಮ್ಮ ಕೈಲಾಗಿ ಸಹಾಯ ಮಾಡ್ತೀನಿ ಅಂತೇಳಿ ಆ ಅಮ್ಮನ ಮುಕ್ಕೊಂಡು ನಂಬಿಕೆ ಮೇಲೆ ಇದ್ದೆ. ಆರಾಮಾಗಿ ನನ್ನ ಕೈಯಲ್ಲಿ ಎದ್ದೇಳಕ್ಕೂ ಆಗ್ತಾ ಇರಲಿಲ್ಲ, ನಡೆಯೋಕೆ ಆಗ್ತಾ ಇರಲಿಲ್ಲ. ಆಮೇಲೆ ಇವಾಗ ಕಾರ್ ಓಡ್ಸೋನಾಗಿದ್ದೀನಿ, ಆರಾಮಾಗಿ ಕಾರ್ ಓಡಿಸ್ಕೊಂಡ್ ಬಂದಿದ್ದೀನಿ ಆ ಅಮ್ಮನ ಆಶೀರ್ವಾದ.
ಯಾವ ನಿಮ್ಮದು?
ಬೆಳ್ಳಿಕೆರೆ, ಹೊಸಕೋಟೆ ತಾಲೂಕು, ಅಣಗಂಡಳ್ಳಿ ಹೋಬಳಿ, ಮುಚ್ಚಂದ್ರ ಪಂಚಾಯತಿ.
ಈ ಒಟ್ಟಿಗೆ ನಿಮ್ಗೆ ಅಲ್ಲೇ ಹರಕೆ ಮಾಡ್ಕೊಂಡು ಹುಷಾರಾಯ್ತಣ್ಣ?
ಹುಷಾರು. ನನ್ನ ಮಗನಿಗೆ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ರೆ ICU ವಾರ್ಡಲ್ಲಿ ಹಾಕಿದ್ದೆ. ನಾವು 3 ದಿನ ಹಾಕಿದ್ದೆ. ಆವಾಗ ನಾವು ಬರೀ ಫೋನಲ್ಲಿ ನೋಡ್ಕೊಂಡು ಮುಕ್ಕೊಂಡು ನನ್ನ ಮಗನಿಗೆ ಏನು ಆಗ್ಬಾರ್ದು, ಇನ್ನ 21 ವರ್ಷ ಏನು ಆಗ್ಬಾರ್ದು, ಅವ್ನು ಚೆನ್ನಾಗಿ ಗುಣ ಆಗಿ ಬಂದ್ರೆ ಸಾಕಮ್ಮ, ಬರ್ತೀನಿ ಅಂತ ಮುಕ್ಕೊಂಡು 1.5 ತಿಂಗಳಾಯ್ತು. ನಮ್ಗೆ ಸಂತೋಷ ಆಯ್ತು, ಅದಕ್ಕೆ ಬಂದಿದ್ದೀರಿ.
ಈ ಒಟ್ಟಿಗೆ ಇಲ್ಲಿ ಬೇಡ್ಕೊಂಡ್ಮೇಲೆ ನಿಮಗೂ ನಿಮ್ಮ ಮಗು ಹುಷಾರಾಯ್ತೆ.
ಈಗ ಹೋಗಿ ಪೂಜೆ ಮಾಡ್ತಾರೆ ನಮ್ಮ ಮಿಸ್ಸಸ್.
ನೀವು ಯಾರಪ್ಪ? ಇವರಾ? ಒಟ್ಟಿಗೆ ನಿಮಗೆ ಬೇಡ್ಕೊಂಡೇ ಹುಷಾರಾಯ್ತು ಅಲ್ಲಿಂದ ಮಗಳ?
ಈಗೂ ಅಷ್ಟೇ, ನಾನು ಹೋಗಿ ಪೂಜೆ ಮಾಡಿಸ್ಕೊಂಡು ನನಗೆ ಒಳ್ಳೇದಾಗ್ಲಿ ನಮ್ಮ, ನಮ್ಗೆ ಏನು ತೊಂದರೆ ಇಲ್ದಿದ್ದಂಗೆ ಮಾಡಮ್ಮ ಅಂದ್ರೆ ಅಲ್ಲೇ ಹೂವು ಕೊಟ್ಟು ನಾನು ನೋಡ್ಕೊಂಡೆ. ಅಷ್ಟು ದೂರದಲ್ಲಿ ಸುಮ್ಮನೆ ಪೂಜೆ ಮಾಡಿಸ್ಕೊಂಡ್ ಬಂದಿದ್ದು ಅಷ್ಟೇ.